ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಆಲ್ರೆಡಿ KAS ಮರುಪರೀಕ್ಷೆಯ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗುವಂಥ ಎಲ್ಲ ಒಂದು ಸೂಚನೆಗಳು ಕೂಡ ಇವೆ. ಹೋರಾಟವಂತೂ ಒಂದು ಯಶಸ್ವಿಯಾಗಿ ಹೋಯಿತು. ಒಂದು ಯಶಸ್ವಿ ಮಟ್ಟದಲ್ಲಿ ಹೋರಾಟವನ್ನು ಎಲ್ಲ ಅಭ್ಯರ್ಥಿಗಳು ಸೇರಿ ಆ ಒಂದು ಪ್ರತಿಭಟನೆಯನ್ನು ನಡೆಸಿಕೊಟ್ರು. ಬಟ್ ಇದು ಸರ್ಕಾರದ ಮಟ್ಟದಲ್ಲಿ ಈಗ ಆಲ್ರೆಡಿ ಈ ವಿಷಯ ತಲುಪಿದ್ದು, 2 ದಿನದ ಸಮಯಾವಕಾಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ದಾರೆ. ಆ 2 ದಿನದಲ್ಲಿ ನಾನು ಈ ಒಂದು KAS ಅಭ್ಯರ್ಥಿಗಳಿಗೆ ನ್ಯಾಯವನ್ನು ಕೊಡಿಸುವಂಥ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ತೀನಿ. ಈ ಒಂದು ಮರು ಅಧಿಸೂಚನೆ ಏನಾದರೂ ಹೊರಡಿಸ್ಬೇಕಂತ ಪ್ರಸಂಗ ಬಂದರೆ ಅದಕ್ಕೆ ಎದುರಾಗಬಹುದಾದಂಥ ಕಾನೂನು ತೊಡಕುಗಳ ಏನೇನಿದೆ ಅನ್ನೋದನ್ನು ಅಡ್ವೊಕೇಟ್ ಜನರಲ್ ಅವರ ಹತ್ರ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳಿದಾರಂತೆ. ಸೊ ಕಾದು ನೋಡೋಣ ಏನಾಗುತ್ತೆ. 2 ದಿನದಲ್ಲಿ ಒಂದು ಸಕಾರಾತ್ಮಕ ಸ್ಪಂದನೆ ಅನ್ನೋದು KAS ಅಭ್ಯರ್ಥಿಗಳ ಪಾಲಿಗೆ ಸಿಗುತ್ತಾ ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು ಕಡೆ ನ್ಯಾಯಾಲಯದಲ್ಲೂ ಕೂಡ KATಯಲ್ಲಿ ಶ್ರೀಕೃಷ್ಣ ಅವರ ಒಂದು ಏನು ಹೋರಾಟ ಇದೆ, ಸೊ ಅದು ಸಾಗ್ತಾ ಇದೆ. ಈಗ ಆಲ್ರೆಡಿ ಇವತ್ತು ಬೆಳಗ್ಗೆ ನಾನೊಂದು ವಿಡಿಯೋವನ್ನು ಹಾಕಿದ್ದೆ, ಹಿಯರಿಂಗ್ ಏನೇನಾಯಿತು 17ನೇ ತಾರೀಕು ಅನ್ನೋದು. ತುಂಬ ವಿಶೇಷವಾಗಿ ಅದರಲ್ಲಿ ಈ ಒಂದು ಒಂದು ಹಿಯರಿಂಗಲ್ಲಿ ಮೇಡಮ್ ಅವರು, ನ್ಯಾಯಾಧೀಶೆಯವರು ಏನು ಒಂದು KPSCಯ ತಪ್ಪು ಲೋಪದೋಷಗಳಿದೆ ಪ್ರಶ್ನೆ ಪತ್ರಿಕೆ ಎಲ್ಲವನ್ನು ಕೂಡ KPSC ವಕೀಲರಿಗೆ ಒಂದು ರೀತಿ ತಿಳಿಸಿಕೊಟ್ಟು ಈ ರೀತಿಯೆಲ್ಲ ಆಗಿದೆ ಅನ್ನೋದನ್ನು ಅಭ್ಯರ್ಥಿಗಳ ಪರವಾಗಿ ಒಂದು ನ್ಯಾಯಾಧೀಶರು ಮಾತಾಡಿ ಒಂದೊಳ್ಳೆ ಸಮರ್ಥನೀಯವಾದಂಥ ವಾದ ಮಂಡನೆ ಕೂಡ ಆಗಿದೆ. ಈಗ ಅಪ್ಕಮಿಂಗ್ ತುಂಬ ಜನ ಆಸ್ಪಿರೆಂಟ್ಸು ಕೇಳ್ತಾ ಇರೋದು, ಕೇವಲ KAS ಪರೀಕ್ಷೆದು ಮಾತ್ರ ನೀವು ಡಿಸ್ಕಷನ್ ಮಾಡ್ತಾ ಇದ್ದೀರಾ ಡೇ ಬೈ ಡೇ, ಆ್ಯಂಡ್ ಅದರ ಬಗ್ಗೆ ಮಾತ್ರ ಹೋರಾಟ ಮಾಡ್ತಾ ಇದ್ದೀರಾ. ಒಂದು ಕಡೆ PDO ಪರೀಕ್ಷೆ ಸ್ಕ್ಯಾಮ್ ಆಗಿ ಒಂದು ವಿಡಿಯೋ ಸಾಕ್ಷ್ಯ ಇದ್ದರೂ ಕೂಡ ಯಾಕೆ ಅದರ ಬಗ್ಗೆ ಏನೂ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತಾ ಇಲ್ಲ, ಆ್ಯಂಡ್ KPSC ಅದರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಅದರ ಜೊತೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಯ್ಕೆ ಪಟ್ಟಿಯಲ್ಲಿ ಆಗಿರುವಂಥ ಬಹುದೊಡ್ಡ ಹಗರಣ ಗೊತ್ತಿದೆ ನಿಮ್ಗೆ ಆಲ್ರೆಡಿ, ಆಯ್ಕೆ ಪಟ್ಟಿಯಲ್ಲಿ ಏನಾಗಿದೆ ಅಂತ. KEA ನಡೆಸಿದ್ದಂಥ ಪರೀಕ್ಷೆ ಕಳೆದ ಒಂದು 2-3 ತಿಂಗಳ CTIಗಿಂತ ಒಂದು 2 ತಿಂಗಳ ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಕೇವಲ 17, 14 ಅಂಕ ತೆಗೆದುಕೊಂಡವರು ಏಕಾಏಕಿ CTIಯಲ್ಲಿ ಬಂದು 160 ಮಾರ್ಕ್ಸ್ ತಗೊಳ್ತಾರೆ ಅಂತಂದರೆ ಅದು ಹೆಂಗೆ ಸಾಧ್ಯ? ಅದಷ್ಟೇ ಅಲ್ಲದೆ ವಿಜಯಪುರ ಜಿಲ್ಲೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತ ಅಭ್ಯರ್ಥಿಗಳು ಅವತ್ತು ಪ್ರತಿಭಟನೆ ಮಾಡಿದ್ರು ಕೂಡ ಅವರೆಲ್ಲರಿಂದ ಒಂದು ಪತ್ರವನ್ನು ಬರೆಸ್ಕೊಂಡು ಅವತ್ತು ಸುಮ್ಮನೆ ಮಾಡ್ತಾರೆ. ಆ್ಯಸ್ it is ಸಿಂಧನೂರಿನಲ್ಲಿ PDO ಪ್ರಶ್ನೆ ಪತ್ರಿಕೆ ಕೂಡ ಅದೇ ರೀತಿ ಆದಾಗ, ಪ್ರಶ್ನೆ ಪತ್ರಿಕೆ ಹೊರಗಡೆ ಹೋಗಿದೆ ಅಂತ ಅಭ್ಯರ್ಥಿಗಳು ಪ್ರಶ್ನಿಸಿದಾಗ 12 ಜನರ ಮೇಲೆ FIR ಆಗ್ತಾರೆ. ಇವತ್ತೊಂದು ವಿಪರ್ಯಾಸ ಅಂತಂದರೆ ಸಿಂಧನೂರಿನ MLA ಆದಂಥ ಹಂಪನಗೌಡ ಬಾದರ್ಲಿ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ, ಅದು KAS ಮರುಪರೀಕ್ಷೆಯಲ್ಲಿ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಿ ಅಂತ. ಬಟ್ ಇದನ್ನು ನಾವು ಸ್ವೀಕಾರ ಮಾಡ್ತೀವಿ. ಇನ್ನೊಂದು ಸ್ವೀಕಾರ ಮಾಡದೇ ಇರುವಂಥ ವಿಚಾರ ಅಂತಂದರೆ PDO ಪರೀಕ್ಷೆಯಲ್ಲಿ ಸ್ವತಃ ಅವರ ಸಮ್ಮುಖದಲ್ಲಿ ಆದಂಥ ಒಂದು ಅನ್ಯಾಯದ ವಿರುದ್ಧ ಯಾಕೆ ಅವರು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀಲಿಲ್ಲ? ಹೌದು, ಈ ರೀತಿ ಆಯಿತು, ಇಷ್ಟು ಜನರ ಮೇಲೆ FIR ಆಯಿತು, ಯಾಕೆ ಮಾಡಿದ್ರಿ, ಅದನ್ನು ಹಿಂಪಡೀರಿ ಅಂತ ಅವ್ರದೇ ಸರ್ಕಾರಕ್ಕೆ ಯಾಕೆ ಅವರು ಪತ್ರವನ್ನು ಕೊಡಲಿಲ್ಲ ಅನ್ನೋದು ಒಂದು ಅಭ್ಯರ್ಥಿಗಳ ಪ್ರಶ್ನೆ. ಖಂಡಿತವಾಗಿ ಇದಕ್ಕೆ ಅವರು ಉತ್ತರಿಸಬೇಕು ಅಂತ ನಾವು ಕೂಡ ಕೇಳ್ತೀವಿ. ಆ್ಯಂಡ್ ಸರ್ಕಾರ ಏನಾದರೂ ಈ ವಿಷಯದಲ್ಲಿ KAS ಅಭ್ಯರ್ಥಿಗಳಿಗಾಗಿರ್ಬೋದು, CTI, PDO ವಿಚಾರಗಳ ನ್ಯಾಯವನ್ನು ಕೊಡಿಸಿಲ್ಲ ಅಂದರೆ ಖಂಡಿತವಾಗಿ ಮುಂಬರುವ ಚುನಾವಣೆಯಲ್ಲಿ ಇದರ ಒಂದು ಪರಿಣಾಮವನ್ನು ಖಂಡಿತವಾಗಿ ಈಗಿರುವ ಆಡಳಿತಾರೂಢ ಪಕ್ಷ ಅನುಭವಿಸುತ್ತೆ. ಯಾಕಂದರೆ ಅಭ್ಯರ್ಥಿಗಳ, ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುವಂಥ ಅಭ್ಯರ್ಥಿಗಳನ್ನು ಈ ರೀತಿಯಾಗಿ ಮನಸ್ಸೋ ಇಚ್ಛೆ ನೋಯಿಸುವಂಥ ಕೆಲಸ KPSCಯಿಂದ ಆಗಿರ್ಬೋದು, ಸರ್ಕಾರದಿಂದ ಆಗ್ತಾ ಇದೆ. ಹೌದೀಗ CM ಅವರು ಹೇಳಿದ್ದಾರೆ, ಇದು ಸಂವಿಧಾನಾತ್ಮಕವಾದಂಥ ಒಂದು ಸಂಸ್ಥೆ, ಸೊ ಇದು ನಮ್ಮ ಒಂದು ಅಡಿಯಲ್ಲಿ ಅಂಡರಲ್ಲಿ ಬರಲ್ಲ, ಸೊ ನಾವು ಅದಕ್ಕೆ ಒಂದು ಗೈಡೆನ್ಸ್ ಮಾಡ್ಬೋದು. ಬಟ್ ಈ ಹಿಂದೆ ಇದೇ ಮಾನ್ಯ ಮುಖ್ಯಮಂತ್ರಿಗಳು KPSCಯ ಅಧ್ಯಕ್ಷರ ಆಯ್ಕೆ ಒಂದು ಇಲ್ಲಿಗಲ್ ಮೀನ್ಸ್ ಅಕ್ರಮವಾಗಿ ಆಗಿದೆ ಅನ್ನೋದು ಗೊತ್ತಾದಾಗ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಪತ್ರವನ್ನು ಬರೀತಾರೆ. ಈ ಹಿಂದಿನ BJP ಸರ್ಕಾರ ಇದ್ದಾಗ, ದಯವಿಟ್ಟು KPSC ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಸರಿಯಾದ ಕ್ರಮದಲ್ಲಿ ಆಗಿಲ್ಲ, ಅದನ್ನು ನೀವು ಪ್ರಶ್ನೆ ಮಾಡಿ ಅಂತ ಕೇಳ್ತಾರೆ. ಆ್ಯಂಡ್ ಈ ಹಿಂದಿನ ಮರುಪರೀಕ್ಷೆಯಲ್ಲಿ ಲೋಪದೋಷ ಆದಾಗ CM ಅವರು ಆದೇಶವನ್ನು ಮಾಡ್ತಾರೆ. ಆ ಆದೇಶದ ಅನುಸಾರ ಮರುಪರೀಕ್ಷೆ ಕೂಡ ಆಗುತ್ತೆ. ಮನಸ್ಸು ಮಾಡಿದರೆ ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಒಂದು ಗಂಭೀರವಾದ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ನ್ಯಾಯ ಸಿಗುವಂತೆ ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡಬಹುದು. ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳ ಪರವಾಗಿ ಒಬ್ಬ CM ಅವರು ನಿಂತ್ಕೊಂಡ್ರೆ ಈ ಬಾರಿ ಅವರಿಗೆ ಮತ್ತೊಂದು ಒಳ್ಳೆಯ ಒಂದು ಏನು ಅಭಿಪ್ರಾಯ ವಿದ್ಯಾರ್ಥಿಗಳಿಂದ, ಅಭ್ಯರ್ಥಿಗಳಿಂದ ಸಿಗುತ್ತೆ. ಹಾಗೆ CTI ವಿಷಯದಲ್ಲೂ ಅಷ್ಟೇ, ಈಗ ಆಲ್ರೆಡಿ KPSC ಅವರು ಹೇಳಿದ್ದಾರೆ, ನಾವು OMR ಅನ್ನು ಚೆಕ್ ಮಾಡಿಸ್ತೀವಿ, ಎಲ್ಲಿ ಏನು ಅಕ್ರಮ ಆಗಿದೆ ಅನ್ನೋದನ್ನು ಪರಿಶೀಲಿಸ್ತೀವಿ ಅಂತ. ಇದೇ CTI ಆಯ್ಕೆ ಪಟ್ಟಿ ಪ್ರಕಟಕ್ಕೂ ಮುಂಚೆ KPSCಯ ಸದಸ್ಯರೊಬ್ಬರು ಹೇಳ್ತಾರೆ, ಕೇವಲ 10-15 ಮಾರ್ಕ್ಸ್ ಅವರು ತೊಗೊಂಡವ್ರು ಲಿಸ್ಟಲ್ಲಿದ್ದಾರೆ, ದಯವಿಟ್ಟು ಅದನ್ನು OMR check ಮಾಡಿಸಿ ಅಂತ ಹೇಳಿದರೂ ಕೂಡ ಅವರ ಮಾತನ್ನು ವಿರೋಧಿಸಿ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದ್ದರ ಹಿಂದಿರುವ ಕುತಂತ್ರ ಏನು ಅನ್ನೋದನ್ನು ಕೂಡ KPSC ಸ್ಪಷ್ಟನೆ ಕೊಡಬೇಕು. ಪ್ರತಿ ಬಾರಿ ಹೋರಾಟ ಮಾಡೋದಕ್ಕೆ ನೂರಾರು ಕಿಲೋಮೀಟರಿಂದ ಅಭ್ಯರ್ಥಿಗಳು ಬಸ್ ವ್ಯವಸ್ಥೆಯನ್ನು ಏನೋ ಮಾಡಿಕೊಂಡು ತಮ್ಮ ಒಂದು ದಿನವನ್ನು ವ್ಯರ್ಥ ಮಾಡಿಕೊಂಡು ಬರೋದು ಯಾಕೆ? ನೇಮಕಾತಿಗಳು ಸುಗಮವಾಗಿ ನಡಿಬೇಕಲ್ವ? ಇವತ್ತು ಕೂಡ ಅಷ್ಟೇ, ಅಭ್ಯರ್ಥಿಗಳು ಹಲವಾರು ಜನ ಒಂದಿಷ್ಟು ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗಿ KPSCಯ ಕಚೇರಿ ಮುಂದೆ ಹೋಗಿ ಪ್ರತಿಭಟನೆ ಮಾಡಿದಾಗ ಇವತ್ತು ಅವ್ರನ್ನ ಬಂಧಿಸುವಂಥ ಕೆಲಸ ಆಗಿದೆ. ಯಾಕೆ ಈ ರೀತಿ ನೀವು ಸರಿಯಾಗಿದ್ದರೆ ಅಭ್ಯರ್ಥಿಗಳ ಪ್ರಶ್ನೆ ಮಾಡೋದಾದರೂ ಯಾಕೆ? ಇನ್ನೊಂದು CTI ವಿಚಾರದಲ್ಲಾಗಿರ್ಬೋದು, PDO ವಿಚಾರದಲ್ಲಾಗಿರ್ಬೋದು, ಕಂಪ್ಲೀಟಾಗಿ ಏನು ಲೀಗಲಿ ಫೈಟ್ ಮಾಡೋಕ್ಕಾಗುತ್ತೆ ಆ ವಿಷಯವನ್ನು ಕೂಡ ಈಗ ಆಲ್ರೆಡಿ ತಯಾರಿ ನಡೀತಾ ಇದೆ. ಕಾರಣ ಇದು ಆಯ್ಕೆ ಪಟ್ಟಿಯೇ ಅಕ್ರಮ ಆದಾಗ ಇನ್ನು ವರ್ಷಾನುಗಟ್ಟಲೆ ಓದಿದಂಥವ್ರ ಪಾಡೇನು? ಇನ್ನಿವತ್ತೊಂದು ಯಾವುದೋ ನಾನು ಸಂಜೆ ಒಂದು ಆಡಿಯೋ ಕೇಳ್ತಾ ಇದ್ದೆ. ಆ ಆಡಿಯೋದಲ್ಲಿ ಒಬ್ಬರು ಮೇಡಮ್ ಅವರು ಮಾತಾಡ್ತಾರೆ, ಮೀನ್ಸ್ ಅದರಲ್ಲಿ ಒಂದು ಸಣ್ಣ ಕ್ಲಿಪ್ಪಲ್ಲಿ ನಿನ್ನೆ ನಾರಾಯಣಗೌಡರು, ಕರವೇ ನಾರಾಯಣಗೌಡರು ವೇದಿಕೆಯಲ್ಲಿ ಭಾಷಣ ಮಾಡುವಾಗ ಹೇಳ್ತಾರೆ, ನನ್ನ ಮಗ DYSP ಆಗಬೇಕು, KAS ಆಗಬೇಕು, ಅಸಿಸ್ಟೆಂಟ್ ಕಮಿಷನರ್ ಆಗಬೇಕು ಅಂತ ಆಸೆ ಪಡ್ತಾರೆ ಅಂತ. ಅದಕ್ಕೆ ಇವರು ಒಂದು ಮೇಡಮ್ ಅವ್ರು ಹೇಳ್ತಾರೆ, ಕಡೆಗೆ ಇವೆಲ್ಲ ಆಗಬೇಕಂದ್ರೆ ಓದಬೇಕು ಅಂತ. ಹೌದು, ಓದಬೇಕು ಅಂತ ಕಷ್ಟಪಟ್ಟು 8 ವರ್ಷ 10 ವರ್ಷದಿಂದ ಓದಿದ ಮೇಲೆ ಇವರು ಆಯ್ಕೆ ಪಟ್ಟಿನೇ ಅಕ್ರಮ ಮಾಡ್ತಾರೆ, ಆ ಇರೋಬರ ಹುದ್ದೆಗಳನ್ನ ಮಾರಾಟ ಮಾಡ್ತಾರೆ ಅಂತಂದರೆ ಅದ್ರ ವಿರುದ್ಧ ಯಾಕೆ ನೀವು ಪ್ರಶ್ನೆ ಮಾಡಲ್ಲ? ಹೌದು, ಅಭ್ಯರ್ಥಿಗಳಿಗೆ ಓದೋದ್ರ ಬಗ್ಗೆ ಮಾಹಿತಿ ಕೊಡುವಂಥವ್ರು ತುಂಬ ಜನ ಇದ್ದಾರೆ, ಬುಕ್ಸ್ ಬರೆಯೋ ಆಥರ್ಸ್ ಇದ್ದಾರೆ, ಕೋಚಿಂಗ್ ಸೆಂಟರ್ ಇದ್ದಾರೆ, ಅದಕ್ಕೆ ಮೋಟಿವೇಶನ್ ಮಾಡೋ ಮೋಟಿವೇಶನ್ ಗುರುಗಳಿದ್ದಾರೆ. ಅವರೆಲ್ಲ ಬರೀ ಓದೋದ್ರ ಬಗ್ಗೆ ಹೇಳ್ತಾರೆ ಹೊರತು ಯಾರು ಕೂಡ ಈ ಆಯ್ಕೆ ಪಟ್ಟಿ ಅಕ್ರಮ ಆಗಿರ್ಬೋದು, ಇವ್ರು ಮಾಡ್ತಕ್ಕಂಥ ದಂಧೆಗಳ ಬಗ್ಗೆ ಯಾರೂ ಮಾತಾಡಲ್ಲ. ಅದು ಎಲ್ಲರಿಗೂ ಗೊತ್ತಿರುವಂಥ ವಾಸ್ತವ ಸತ್ಯ. ಅದರ ವಿರುದ್ಧ ಮಾತಾಡೋಕ್ಕೆ ಗಟ್ಸಿಲ್ಲದೆ ಇರೋರು ಬೇರೆ ಬೇರೆ ವಿಚಾರಗಳ ಬಗ್ಗೆ ಧ್ವನಿ ಎತ್ತೋದು ಆ್ಯಂಡ್ ಆ ವಿಷಯದ ಬಗ್ಗೆ ಪ್ರಶ್ನೆ ಮಾಡೋದು, ಅವರ ನೈತಿಕತೆಯನ್ನು ಅವರು ಪ್ರಶ್ನೆ ಮಾಡಿಕೊಳ್ಬೇಕು ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಸೊ ಸದ್ಯಕ್ಕೆ KAS ಪರೀಕ್ಷೆಯ ಒಂದು ವಿಷಯದ ವಾಸ್ತವತೆ ಈ ರೀತಿ ಇದೆ. ಸೊ ಇದರ ಒಂದು ಏನಾಗ್ಬೋದು ಮುಂದಿನ ಹಂತದ ಬೆಳವಣಿಗೆ ಅನ್ನೋದು ಇನ್ನು 2 ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಧನ್ಯವಾದ.